ಯಾಕೆ ಈ ಸಂಖ್ಯೆಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ? ಸಡನ್ ಆಗಿ ಅವ್ರು ಫೋನ್ ಮಾಡ್ತಾರೆ ಅಥವಾ ಅವರಿಂದ ಮೆಸೇಜ್ ಬರುತ್ತೆ. ಅವಾಗ ಅನ್ಕೊಳ್ತೀವಲ್ಲ, ನಮ್ಮ ಜೀವನದಲ್ಲಿ ಒಂದು ನಾಯಕತ್ವದ ಗುಣಗಳು ಬರುತ್ತೆ, ಸಮಯಕ್ಕೆ ಅದು ಸಕ್ಸಸ್ ಆಗುತ್ತೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವೆಲ್ಲಾದ್ರೂ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಸಮಯವನ್ನ ನೋಡ್ಬೇಕಾದ್ರೆ ಕೆಲವೊಂದು ಸಂಖ್ಯೆಗಳು ನಮಗೆ ಗಮನಕ್ಕೆ ಬಂದ್ಬಿಡುತ್ತೆ. ಆ ಸಂಖ್ಯೆಗಳನ್ನ ನೋಡುವಾಗ ನಮಗೆ ಯಾಕೆ ಈ ಸಂಖ್ಯೆಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ ಅನ್ನೋ ಒಂದು ವಿಚಾರವನ್ನ ನಾವು ಮಾಡ್ಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಅದು ಕಣ್ಣಿಗೆ ಕಾಣಿಸ್ತಾ ಇದ್ರು ಸಹ ಅದ್ರ ಬಗ್ಗೆ ಆಲೋಚನೆನೇ ಮಾಡಿರೋದಿಲ್ಲ. ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಈ ಸಂಖ್ಯೆಗಳು ಪದೇ ಪದೇ ಕಾಣಿಸ್ತಾ ಇದೆ ಅಂತಂದ್ರೆ ನಾವು ಏನೋ ಒಂದು ಒಳ್ಳೆಯ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದೀವಿ ಅಥವಾ ನಮ್ಗೆ ಯಾವುದೋ ಒಂದು ಸೂಚನೆ ಬರ್ತಾ ಇದೆ ಅನ್ನೋ ಒಂದು ಗಮನವನ್ನ ಹರಿಸ್ಬೇಕು, ಅಂತಹ ಒಂದು ಯೋಚನೆಯನ್ನ ಮಾಡ್ಬೇಕು. ಇಂತಹ ಒಂದು ವಿಚಾರದಲ್ಲಿ ಕೆಲವೊಂದು ಸಂಖ್ಯೆಗಳು ಕಾಣಿಸ್ಕೊಂಡಾಗ ಏನು ಸೂಚನೆ ಕೊಡುತ್ತೆ ಅನ್ನೋದನ್ನ ಗಮನವಿಟ್ಟು ಕೇಳಿಸ್ಕೊಳ್ಬೇಕು, ನೋಡ್ಬೇಕು, ಅದರಂತೆ ಅರ್ಥೈಸ್ಕೊಳ್ಬೇಕು. ಜೊತೆಗೆ ಅದು ಕಾಣಿಸ್ಕೊಂಡಾಗ ಆ ಸೂಚನೆಗಳು ಏನು, ಭಗವಂತ ಅಂದ್ರೆ ದೇವದೂತರು, ಆ ಏಂಜಲ್ಸ್ ನಮ್ಗೆ ಏನು ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ, ಅದರಂತೆ ನಾವು ನಡ್ಕೊಳ್ಬೇಕು, ಚೆನ್ನಾಗಾಗ್ಬೇಕು, ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೋ ಇಲ್ವೋ ಪ್ರತಿಯೊಂದು ನಮ್ಗೆ ಆ ಸೂಚನೆ ರೂಪದಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಇದನ್ನೆಲ್ಲವನ್ನ ನಾವು ನಂಬಬೇಕು. ಯಾಕಂದ್ರೆ ಯಾವುದು ಸುಮ್ನೆ ಆಗುದಿಲ್ಲ. ಈಗ ನಾವು ಏನೋ ಒಂದು ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತೀವಿ ಕೂತ್ಕೊಂಡು, ಸಡನ್ ಆಗಿ ಅವ್ರು ಫೋನ್ ಮಾಡ್ತಾರೆ ಅಥವಾ ಅವರಿಂದ ಮೆಸೇಜ್ ಬರುತ್ತೆ. ಅವಾಗ ಅನ್ಕೊಳ್ತೀವಲ್ಲ, ಓ ನಿಮ್ಗೆ 100 ವರ್ಷ ಆಯಸ್ಸು, ಅಥವಾ ಅವ್ರು ಬಂದ್ಬಿಡ್ತಾರೆ, ಹಾಗೆ ಈ ಮಾತನ್ನ ಹೇಳ್ತಾರೆ, ಈಗ ತಾನೇ ನಿಮ್ ಬಗ್ಗೆ ನೆನೆಸ್ತಾ ಇದ್ವಿ, ನೀವು ಕಾಲ್ ಮಾಡಿದ್ರಿ ಅಥವಾ ಮೆಸೇಜ್ ಮಾಡಿದ್ರಿ ಅಥವಾ ನೀವು ಬಂದ್ರಿ ಅಂತ ಹೇಳ್ತಾ ಇದ್ವಿ. ಇದೆಲ್ಲ ಹೆಂಗೆ ಆಗುತ್ತೆ? ಎಷ್ಟೊಂದ್ಸಲ ನಾವು ಹೊರಗಡೆ ಹೋದಾಗ, ನಾವು ಈಗ ಬೆಂಗಳೂರು ಸಿಟಿನಲ್ಲಿ ಹೋಗ್ಬೇಕಾದ್ರೆ ಎಷ್ಟೊಂದು ಟ್ರಾಫಿಕ್ ಇರುತ್ತಪ್ಪ, ನಾವು ಹೋಗಕ್ಕಾಗೋದಿಲ್ಲ, ಹೋಗ್ಬೇಕಾದ್ರೆ ತುಂಬಾ ತಡ ಆಗ್ಬಿಡುತ್ತೆ, ತುಂಬಾ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿರುತ್ತೆ ಅಂತ ಅನ್ಕೊಂಡು ಹೋಗುವಾಗ ಅದೇ ತರ ಆಗಿರುತ್ತೆ. ಅಂದ್ರೆ ನಾವು ಯಾವ ರೀತಿ ಯೋಚನೆ ಮಾಡ್ತಿರ್ತೀವೋ ಅದನ್ನ ಬ್ರಹ್ಮಾಂಡ ಅಥವಾ ಏಂಜಲ್ಸು ಅಥವಾ ಅಲ್ಲಿ ದೇವದೂತರು ಅದನ್ನೆಲ್ಲವನ್ನ ಮಾಡುತ್ತಾ ಇರ್ತಾರೆ. ಅದಕ್ಕೆ ನಾವು ಮಾತನಾಡುವಂತ ಮಾತು, ಆಲೋಚನೆ ಮಾಡ್ತಕ್ಕಂತಹ ಒಂದು ಆಲೋಚನೆ ಪ್ರತಿಯೊಂದು ನಮಗೇನ್ ಬೇಕು ಅದ್ರ ಕಡೆ ಇರ್ಬೇಕು. ನಾವು ಇಂಥ ಕಡೆ ಈ ಟೈಮ್ಗೆ ರೀಚ್ ಆಗ್ತೀವಿ, ನಮ್ಗೆ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ, ಭಗವಂತ ಅದನ್ನ ಮಾಡಿಸ್ತಾನೆ, ಇದರಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತ ಆಲೋಚನೆ ಮಾಡಿ ನೋಡಿ. ಸಡನ್ ಆಗಿ ನಮಗೆ ಎಲ್ಲವೂ ಸಹ ಆಗಕ್ಕೆ ಶುರು ಆಗುತ್ತೆ. ಆಗ ನಮ್ಮಲ್ಲಿರ್ತಕ್ಕಂಥ ಶಕ್ತಿ, ನಮ್ಮಲ್ಲಿ ಯಾವುದೋ ಒಂದು ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಯಾರನ್ನ ಅಂಡರ್ ಎಸ್ಟಿಮೇಟ್ ಹಾಕಬಾರ್ದು. ಒಬ್ಬೊಬ್ಬರ ಒಂದು ಚಿಂತನೆ, ಒಬ್ಬೊಬ್ಬರ ಜ್ಞಾನ, ಒಬ್ಬೊಬ್ಬರ ಒಂದು ಸೃಷ್ಟಿ ಬೇರೆ ಬೇರೆ ರೀತಿಯಲ್ಲಿ ಭಗವಂತ ಮಾಡಿರ್ತಾನೆ. ಅವ್ರದೇ ಆದ ಜ್ಞಾನದಿಂದ ಅವ್ರು ಬಂದಿರ್ತಾರೆ, ಅವರೇ ಏನೋ ಒಂದು ಮಾಡಕ್ಕೆ ಪ್ರಪಂಚಕ್ಕೆ ಬಂದಿರ್ತಾರೆ. ಅದನ್ನು ಮಾಡ್ಬೇಕು ಅಂತಂದಾಗ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಾಗ ಅದರದ್ದೇ ರೀತಿನಲ್ಲಿ ಆ ದೇವತೆಗಳು ನಮ್ಗೆ ಒಳ್ಳೇದನ್ನ ಮಾಡ್ತಾ ಇರ್ತಾರೆ. ಈಗ ನಾವು ರಸ್ತೆನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಷ್ಟೊಂದು ಸಂಖ್ಯೆಗಳು ಕಾಣಿಸ್ತಾ ಇರುತ್ತೆ. ಸಮಯವನ್ನ ನೋಡುವಾಗ ಕಾಣಿಸುತ್ತೆ, 5:55 ಅಂತನೋ, 2:22, ಅದು 1:11 ಅಂತನೋ, ಅಥವಾ 11:11 ಅಂತ. ಈ 11:11 ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥ ಸಮಯ ಆಗಿರುತ್ತೆ.
4 ಸಲ 1 1 ಕಾಣಿಸ್ಕೊಳ್ಳೋದು, ಅಥವಾ 11 11 ಸಮಯದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ 3 ಸಲ 1 1 1 ಅಂತ ಕಾಣಿಸ್ಕೊಳ್ಳೋದು, ಇದೆಲ್ಲವೂ ಸಹ ನಮಗೆ ಮುಂದೆ ಬರ್ತಕ್ಕಂತಹ ಜೀವನ ಬಗ್ಗೆ ನಮಗೊಂದು ಸೂಚನೆಯನ್ನ ಕೊಡ್ತಕ್ಕಂಥದ್ದು. ಈ 1 ಅನ್ನೋ ಸಂಖ್ಯೆ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದನ್ನ ಸಂಖ್ಯಾಶಾಸ್ತ್ರದಲ್ಲಿ ಮಾಸ್ಟರ್ ಅಂತಾನು ಹೇಳ್ತಾರೆ ಈ ನಂಬರ್ಗೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ನಾಯಕತ್ವದ ಗುಣಗಳು ಬರುತ್ತೆ. ನಾವ್ ಏನೋ ಆಲೋಚನೆ ಮಾಡಿರ್ತೀವಿ, ಮುಂದೆ ಹೀಗಾಗ್ಬೇಕು, ಹೀಗಿರ್ಬೇಕು, ಹೊಸ ಆರಂಭ ಆಗ್ಬೇಕು, ನಮ್ಮ ಜೀವನದಲ್ಲಿ ಏನೋ ನಿಂತೋಗ್ಬಿಟ್ಟಿದೆ, ದುಡ್ಡಿನ ವಿಚಾರದಲ್ಲಿರ್ಬೋದು, ಕೆಲಸದ ವಿಚಾರದಲ್ಲಿರ್ಬೋದು, ಅಥವಾ ಏನೋ ಒಂದು ಉತ್ಸಾಹದಿಂದ ಮಾಡ್ಬೇಕು ವ್ಯಾಪಾರ ವ್ಯವಹಾರ ಅಂತ ಅನ್ಕೊಂಡಿರ್ತೀವಿ, ಅಥವಾ ಮುಂದೆ ಹೇಗ್ ಹೋಗ್ಬೇಕು ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ತುಂಬಾ ಡೈಲಮಾದಲ್ಲಿರ್ತಾರೆ, ತುಂಬಾ ಡಿಸ್ಟ್ರಾಕ್ಷನ್ ಅಲ್ಲಿರ್ತಾರೆ, ಗೊಂದಲದಲ್ಲಿ, ಆ ದ್ವಂದ್ವದಲ್ಲಿ ತುಂಬಾ ಜೀವನವನ್ನ ನರಕ ಮಾಡ್ಕೊಳ್ತಾ ಇರ್ತಾರೆ. ಅಂಥವ್ರಿಗೆಲ್ಲರೂ ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ನಮ್ಗೊಂದು ದಾರಿ ತೋರ್ಸು, ಐಡಿಯಾ ಕೊಡು, ಅಥವಾ ಯಾರಿಂದನಾದ್ರೂ ಒಳ್ಳೆ ಸಹಾಯ ಒಂದು ಕೊಡು, ಅಥವಾ ಏನು ಮಾಡ್ಬೇಕು ಅನ್ನೋದಕ್ಕೆ ಉತ್ತರ ಕೊಡು ಅಂತ ಕೇಳ್ತಾ ಇರ್ತೀವಿ. ಅಂತ ಸಮಯದಲ್ಲಿ ಈ ಸಂಖ್ಯೆಗಳೇನಾದ್ರೂ ಕಾಣಿಸ್ಕೊಂಡ್ರೆ ಭಗವಂತ ನಮ್ಮ ಜೊತೆ ಇದ್ದಾನೆ, ದೇವತೆಗಳು ನಮ್ಮ ಜೊತೆ ಇದ್ದು ನಮ್ಮನ್ನ ಸರಿಯಾದ ದಾರಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಸರಿಯಾದ ವ್ಯಕ್ತಿ ಹತ್ರ ಬಿಡ್ತಾ ಇದ್ದಾರೆ, ಅಥವಾ ಸರಿಯಾಗಿ ಆಲೋಚನೆ ಮಾಡ್ತಾ ಇದ್ವಿ, ಹೊಸದಾಗಿ ಏನಾದ್ರೂ ಶುರು ಮಾಡ್ಬೇಕು, ಹೊಸದಾಗಿ ನಮ್ಮಲ್ಲಿರ್ತಕ್ಕಂತಹ ಒಂದು ಕ್ರಿಯೇಟಿವಿಟಿನೋ ಐಡಿಯಾವನ್ನೋ ಜ್ಞಾನವನ್ನು ನಾವು ಮುಂದಕ್ಕೆ ತಗೊಂಡು ಹೋದಾಗ ನಮ್ಗೆ ಒಳ್ಳೇದಾಗುತ್ತೆ, ಮಾಡಿದ್ರಲ್ಲಿ ಪ್ರಾಫಿಟ್ ಬರುತ್ತೆ, ನೀವು ಶುರು ಮಾಡಬಹುದು ಅನ್ನೋ ಒಂದು ಈ ಒಂದು ಸಂಖ್ಯೆ ಸೂಚಿಸುತ್ತೆ. ನೀವೀಗ ಅಭ್ಯಾಸ ಮಾಡ್ಬೋದು ಅಥವಾ ಇದಕ್ಕೆ ಕಾಲಿಡ್ಬೋದು, ಮುಂದಕ್ಕೆ ಹೋಗ್ಬಹುದು, ಇದರಿಂದ ಒಳ್ಳೇದಾಗುತ್ತೆ. ಆ 11 11 ನಂಬರ್ ಕಾಣಿಸ್ಕೊಂಡಾಗ ಆ ಸಮಯದಲ್ಲಿ, ರಾತ್ರಿ ಇರ್ಬೋದು ಬೆಳಗ್ಗೆ ಇರ್ಬೋದು, ಆ ಸಮಯದಲ್ಲಿ ಕೂತು ಪ್ರಾರ್ಥನೆಯನ್ನ ಮಾಡ್ಬೇಕು. ದೇವತೆಗಳಿಗೆ ಗ್ರ್ಯಾಟಿಟ್ಯೂಡ್ ಅನ್ನ ತೋರಿಸ್ಬೇಕು, ಅಂದ್ರೆ ಧನ್ಯವಾದಗಳನ್ನ ಹೇಳ್ಬೇಕು. ಹಾಗೆ ಆ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು, ಏನಾಗ್ಬೇಕು ಅಂತಿದೆಯೋ ಆ ಸಮಯದಲ್ಲಿ ಅನ್ಸಿಸ್ಟರ್ಸ್ ಅಂದ್ರೆ ಪೂರ್ವಜರು ನಮ್ಗೆ ಆಶೀರ್ವಾದವನ್ನ ಮಾಡ್ತಾ ಇರಬಹುದು. ಆ ಸಮಯದಲ್ಲಿ ನಾವು ಮಾಡ್ತಕ್ಕಂತಹ ಕೆಲಸಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಸಮಯ ಆಗಿರ್ಬೋದು. ನಾವ್ ಏನ್ ಅನ್ಕೊಂಡ್ರು ಅದು ನಡೆಯುತ್ತೆ ಅನ್ನೋ ಒಂದು ಆಶೀರ್ವಾದ ಸಿಗ್ಬಹುದು. ಹೀಗೆ ಇದೆಲ್ಲ ನಡೆಯುತ್ತೆ. ಅದೇ ಯಾವುದೇ ಕನ್ಫ್ಯೂಷನ್ ಇರಬಾರ್ದು, ಅಪನಂಬಿಕೆ ಇರಬಾರ್ದು. ಒಂದ್ 21 ದಿವಸ, ಒಂದು ತಿಂಗಳು ಮಾಡಿ ನೋಡಿ. ಆ ಸಮಯದಲ್ಲಿ ಕೂತು ಪ್ರಾರ್ಥನೆಯನ್ನು ಮಾಡಿ. ಎಷ್ಟೋ ಜನ ಕಾಯ್ತಾ ಇರ್ತಾರೆ ಆ ಸಮಯ ಬರೋದಕ್ಕೆ. ಈಗ 11 11 11 ಗಂಟೆ 11 ನಿಮಿಷ ಅಂತ ಬಂದಾಗ 11 ಗಂಟೆ 10 ನಿಮಿಷಕ್ಕೇನೆ ಅಲಾರಾಮ್ ಇಟ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಏನ್ ಅನ್ಕೊಳ್ತೀವೋ ಅದ್ ಆಗ್ಬಿಡುತ್ತೆ. ಆಗೋದಕ್ಕೆ ಸಮಯವನ್ನು ಕೊಡ್ಬೇಕು, ಹಾಗೆ ಪ್ರಯತ್ನವನ್ನು ಮಾಡ್ಬೇಕು. ಅದಕ್ಕೆ ನಮ್ಮ ಒಳಗಡೆ ಶಕ್ತಿ ಬರುತ್ತೆ, ಆಲೋಚನೆ ಶುದ್ಧವಾಗಿರುತ್ತೆ, ಮಾಡ್ಬೇಕು ಅನ್ನೋ ಒಂದು ಆಸೆ ಚಿಗುರುತ್ತೆ, ಆ ಕಾರ್ಯಕ್ಕೆ ತೊಡಗ್ಕೊಳ್ತೀವಿ. ಏನು ಇಂಟ್ಯೂಷನ್ ಬರ್ತಾ ಇರುತ್ತಲ್ಲ ಆ ಸಮಯಕ್ಕೆ ಅದು ಸಕ್ಸಸ್ ಆಗುತ್ತೆ. ಹಾಗಾಗಿ 11 11 ಅಂತ ಕಾಣಿಸ್ಕೊಂಡಾಗ ತಕ್ಷಣ ಪ್ರಾರ್ಥನೆಯನ್ನ ಮಾಡಿ, ಏನು ಬೇಕೋ ಅದನ್ನ ಕೇಳ್ಕೊಳ್ಳಿ. ದೇವತೆಗಳು ಅಂದ್ರೆ ಏಂಜಲ್ಸ್ ಅದನ್ನ ಮಾಡ್ಕೊಡ್ತಾ ಇರುತ್ತೆ. ಯಾವುದೇ ಡೌಟ್ ಬೇಡ, ಏನೇ ಮಾಡಕ್ಕಾದ್ರೂ ಅಂದ್ರೆ ನಮ್ಮ ಜ್ಯೋತಿಷ್ಯದಲ್ಲಾಗ್ಲಿ ಸಂಖ್ಯಾಶಾಸ್ತ್ರದಲ್ಲಾಗ್ಲಿ ಪ್ರತಿಯೊಂದು ಸಂಖ್ಯೆಗೂ ಅದರದೇ ಆದ ಒಂದು ಮಹತ್ವ ಇದೆ.
ಅಂತಹ ಒಂದು ಮಹತ್ವ ಇರ್ತಕ್ಕಂಥ ಸಂಖ್ಯೆಗಳ ಕಾಣಿಸ್ಕೊಂಡಾಗ ಅಥವಾ ನಾವು ಏನೋ ಆಗ್ಬೇಕು ಅಂತ ಬಯಸಿದಾಗ, ದೇವರಿಗೆ ನಾವು ಕನೆಕ್ಟ್ ಆದಾಗ, ಅಂದ್ರೆ ನಮ್ಮ ಮನಸ್ಸಿನ ಒಳಗಡೆ ಆಲೋಚನೆ ಮಾಡಿದಾಗ, ನಾವು ಅದು ಬೇಕು ಅಂತ ಬಯಸಿದಾಗ, ಕೂತು ಅನ್ಕೊಳ್ತಾ ಇರ್ಬೇಕಾದ್ರೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದನ್ನ ಎಲ್ಲರೂ ಮಾಡ್ಕೊಳ್ಬೇಕು. ಹಾಗಾಗಿ ಈ ಸಂಖ್ಯೆ ಕಾಣಿಸ್ಕೊಂಡಾಗ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಯಾವುದೇ ಡೌಟ್ ಇಲ್ಲದೆ ನೀವು ಆ ಕಾರ್ಯವನ್ನ ಮಾಡಬಹುದು. ಹಾಗೆ ಹಣಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯ ವ್ಯವಹಾರಗಳನ್ನ, ವ್ಯಾಪಾರಗಳನ್ನ ಮಾಡ್ಬೇಕು, ಅಥವಾ ಯಾರಿಂದನೂ ದುಡ್ಡು ಬರ್ಬೇಕು ಅಂತಂದ್ರೆ, ಅಥವಾ ಯಾವ್ದೋ ಹೊಸದಾಗಿ ಏನಾದ್ರು ಶುರು ಮಾಡ್ಬೇಕು ಅಂದ್ರೆ ಖಂಡಿತ ಇದು ಪದೇ ಪದೇ ಈ ಸಂಖ್ಯೆಯನ್ನ ಕಾಣಿಸ್ಕೊಳ್ತಾ ಇದ್ರೆ ನೀವು ದೃಢವಾಗಿ ಸ್ಥಿರವಾಗಿ ಅದ್ರಲ್ಲಿ ವಿನ್ ಅಂತೂ ಆಗ್ತೀರಾ. ಹಾಗಾಗಿ ಯಾವುದೇ ಚಿಂತೆ ಮಾಡೋದು ಬೇಡ, ಮುಂದೆ ಒಳ್ಳೇದ್ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ಪದೇ ಪದೇ ಆ ಒಂದು ಸಂಖ್ಯೆ ಕಾಣಿಸ್ಕೊಂಡಾಗ ಪ್ರಾರ್ಥನೆಯನ್ನ ಮಾಡಿ. ಮತ್ತೆ ನಿಮ್ಮ 11:11 ಅನ್ನೋ ಸಮಯದಲ್ಲಿ, ಬೆಳಗ್ಗೆ ಆಗ್ಲಿ ರಾತ್ರಿ ಆಗ್ಲಿ, ಆ ಸಮಯಕ್ಕೆ ಸರಿಯಾಗಿ ಪ್ರಾರ್ಥನೆಯನ್ನ ಮಾಡಿ, ಸಹಾಯ ಮಾಡಿ ಅಂತ ಕೋರಿ, ಮತ್ತೆ ನಮ್ಮನ್ನ ಕ್ಷಮಿಸಿ ಅಂತಾನು ಕೇಳಿ, ಹಾಗೆ ಗ್ರ್ಯಾಟಿಟ್ಯೂಡ್ ಅನ್ನು ತೋರಿಸಿ, ಧನ್ಯವಾದಗಳನ್ನ ಹೇಳಿ. ಅಂದ್ರೆ ಆ ಸಂಖ್ಯೆ ಬಂದಿದ ತಕ್ಷಣ ಧನ್ಯವಾದಗಳನ್ನ ಹೇಳ್ಕೊಳ್ಬೇಕು, ಮತ್ತೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಏನಾಗ್ಬೇಕು ಅದು ಆ ವಿಚಾರವನ್ನ ಮಾಡ್ಕೊಂಡಾಗ ಅದ್ಭುತವಾದ ಬದಲಾವಣೆ ನಿಮ್ಮಲ್ಲಿ ಬರುತ್ತೆ. ಹೊಸ ಒಂದು ಆತ್ಮವಿಶ್ವಾಸದಿಂದ ನಿಮ್ಗೆ ಒಳಗಡೆಯಿಂದ ಪ್ರೇರಣೆ ಬಂದು ಆ ಕಾರ್ಯವನ್ನು ಮಾಡಕ್ಕೆ ಶುರು ಮಾಡ್ತೀರಾ. ಆ ಕಾರ್ಯ ಮಾಡಿದ ತಕ್ಷಣ ನಿಮ್ಗೆ ಎಲ್ಲವೂ ಸಹ ಒಳ್ಳೇದಾಗುತ್ತೆ. ಇದನ್ನ ಒಂದು ಸತತವಾಗಿ ಒಂದು 21 ದಿವಸ, 33 ದಿವಸ ಅಥವಾ 48 ದಿವಸ ಮಾಡ್ತಾ ಹೋಗಿ, ಅದು ಹಾಗೆ ಆಗುತ್ತೆ. ನಂಬಿ ಮಾಡಿ, ಆಗ್ಲಿಲ್ಲ ಅಂತಂದ್ರೆ ಒಂದು ಅನುಭವ ಆಗುತ್ತೆ. ಆದ್ರೆ ಅದು ಒಳಗಡೆ ಇರ್ತಕ್ಕಂಥ ಕರ್ಮವನ್ನ ಕಳೆದು ನಿಮ್ಗೆ ವಿಶ್ವಾಸವನ್ನ ಜಾಸ್ತಿ ಮಾಡುತ್ತೆ. ಒಂದಲ್ಲ ಒಂದು ದಿವಸ ಖಂಡಿತ ಅದಾಗುತ್ತೆ, ನೀವು ನಂಬೇ ನಂಬ್ತೀರಾ. ಅಂತಹ ಒಂದು ಅದ್ಭುತವಾದ ಸಂಖ್ಯೆಗಳು ಇವು. ಈ ತರ ಏಂಜಲ್ ನಂಬರ್ಗಳು ತುಂಬಾ ಇದಾವೆ, ಅವುಗಳ ಬಗ್ಗೆ ಮುಂದೆ ಮಾತಾಡೋಣ. ತುಂಬಾ ವಿಚಾರಗಳು ನಮ್ಮ ಸಂಖ್ಯೆಗಳಲ್ಲಿ ಇರ್ತಕ್ಕಂಥದ್ದು, ಯಾಕಂದ್ರೆ ಗ್ರಹಗಳಿಗೆ ಸಂಬಂಧಪಟ್ಟಂಥದ್ದು ಈಗಿನ ಸಂಖ್ಯೆಗಳು. ಹಾಗಾಗಿ ಅದರ ಬಗ್ಗೆ ಮುಂದೆ ಸಾಕಷ್ಟು ತಿಳ್ಕೊಳ್ಳೋಣ. ಯಾಕೆ ಈ ಸಂಖ್ಯೆಗಳು ನಮ್ಗೆ ಕಾಣಿಸ್ಕೊಳ್ಳುತ್ತೆ, ಅದರಿಂದ ಆಗ್ತಕ್ಕಂತಹ ಒಂದು ಲಾಭ ಏನು ತಿಳ್ಕೊಳ್ಳೋಣ, ಮತ್ತೆ ಅದರಿಂದ ಪ್ರಯೋಜನವನ್ನು ಪಡ್ಕೊಳ್ಳೋಣ. ಆದಷ್ಟು ಅವರನ್ನ ಅವರು ಸ್ವತಃ ನಂಬಬೇಕು ಇಂಥ ವಿಚಾರಗಳಲ್ಲಿ. ಯಾವುದೇ ಒಂದು ವಿಚಾರ ಎಷ್ಟೊಂದು ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಯೂಟ್ಯೂಬ್ ಅಲ್ಲಿ ಇರ್ಬೋದು, ಫೇಸ್ಬುಕ್ ಅಲ್ಲಿ ಇರ್ಬೋದು, ಅಥವಾ ಹೊರಗಡೆ ಎಲ್ಲೋ ಒಂದು ಕಡೆ ಇರ್ಬೋದು, ಇದ್ರ ಬಗ್ಗೆ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ತಿಳ್ಕೊಳ್ತಾ ಇರ್ತೀವಿ. ಆದ್ರೆ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಿಲ್ಲ, ಅನುಭವನ ಪಡ್ಕೊಳ್ಳೋದೇ ಇಲ್ಲ. ಆ ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಾಳ್ಮೆ ಇರೋದಿಲ್ಲ. ಅದನ್ನೊಂದು ಕಲಿತರೆ, ಅದನ್ನೊಂದು ನಂಬಿದ್ರೆ, ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಮೊದಲು ನಂಬಿಕೆ ಬರ್ಬೇಕು. ಏನೋ ಸುಮ್ಮನೆ ಕೂತ್ಕೊಂಡು ನಮಗಲ್ಲ ಅಂತ ಫುಟ್ಬಾಲ್ ಒದ್ದಂಗೆ ಒದ್ಕೊಂಡು ಹೋಗ್ತಾ ಇದ್ರೆ ಎಲ್ಲವನ್ನು ನಾವು ಹಾಗೆ ಮಾಡೋದು, ಇದು ನಮಗಲ್ಲ, ಇದು ಆಗ್ಬಿಡುತ್ತಾ ಅಂತ ನಾವು ಮಾತಾಡಕ್ ಶುರು ಮಾಡ್ತೀವಿ. ಅದ್ ಮಾತಾಡ್ದೆ ಇದು ಹೇಳ್ತಾ ಇದಾರಲ್ವಾ, ಇದರಿಂದ ಏನೋ ಒಂದ್ ಮಾಡ್ಕೊಳ್ಳೋಣ, ಈ ತರದ್ದು ನಮ್ ಜೀವನದಲ್ಲೂ ನಡೆದಿದೆ ಅಲ್ವಾ ಅಂತ ಒಂದ್ಸಲ ಅವಲೋಕನ ಮಾಡ್ಕೊಂಡು ನೋಡಿ, ಖಂಡಿತ ಆಗಿರುತ್ತೆ. ಎಷ್ಟೊಂದ್ ಜನಕ್ಕೆ ಕಾಣಿಸ್ತಾ ಇರುತ್ತೆ, ಈ ತರದೆಲ್ಲ ಆಗ್ತಾ ಇರುತ್ತೆ, ಆದ್ರೂ ನಂಬೋದಿಲ್ಲ. ಈ ತರ ಸರಳವಾಗಿ ಎಲ್ಲವನ್ನ ನೋಡ್ಕೊಂಡು ಕಲ್ತ್ಕೊಂಡು ಮಾಡ್ಕೊಂಡಾಗ, ಅವಕಾಶಗಳನ್ನ ನಾವೇ ದೂರ ತಳ್ಳದೆ ಬಳಸ್ಕೊಂಡಾಗ ಭಗವಂತ ನಮ್ಮ ಜೊತೆನೇ ಇರ್ತಾನೆ. ಆತ್ಮವಿಶ್ವಾಸ ಇರಬೇಕು, ನಮ್ಗೆ ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು. ಸಮಯ ಬಂದಾಗ ಎಲ್ಲವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಸುಮ್ಮನೆ ಈ ವಿಡಿಯೋಗಳನ್ನ ಯಾರು ನೋಡ್ತಾ ಇರೋದಿಲ್ಲ. ಯಾರಿಗೆ ಅದು ಬೇಕಾಗಿರುತ್ತೋ, ಅದು ಕಾಣಿಸ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಅವ್ರಿಗೆ ಅದು ಬೇಕಾಗಿರುತ್ತೆ. ಆ ರೀತಿ ಅವ್ರು ಆಲೋಚನೆ ಮಾಡ್ತಾ ಇರ್ತಾರೆ. ಆ ರೀತಿ ಆ ನಿಟ್ಟಿನಲ್ಲಿ ಪ್ರೇರಣೆ ಬೇಕು, ಒಂದು ಬದುಕನ್ನ ರೂಪಿಸ್ಕೊಳ್ಬೇಕು, ಹೊಸದಾಗಿ ಏನಾದ್ರೂ ಮುನ್ನುಗ್ಗಿ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಯಾರಾದ್ರೂ ನಮ್ಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಯಾವುದೋ ಒಂದು ರೀತಿನಲ್ಲಿ ಭಗವಂತ ಬರಬೇಕು ನಮ್ಗೆ ಅಂತ ಅನ್ಕೊಳ್ತಾ ಇರ್ತಾರೆ. ಸೊ ಆ ರೀತಿ ಇದು ಖಂಡಿತ ಆಗ್ತಾ ಇರುತ್ತೆ. 11 11 ಸಮಯಕ್ಕೆ ನಿಮ್ಗೆ ಏನಾದ್ರೂ ಗೊಂದಲ ಇದ್ರೆ ಆ ಪ್ರಶ್ನೆಯನ್ನ ಆ ಸಮಯದಲ್ಲೇ ಹಾಕಿ, ಅದಕ್ಕೆ ಉತ್ತರ ಖಂಡಿತ ಸಿಗುತ್ತೆ. ಭಗವಂತ ನೇರವಾಗಿ ಬಂದು ಹೇಳೋದಿಲ್ಲ. ಯಾವುದೋ ಒಂದು ಮೆಸೇಜ್ ಮುಖಾಂತರನೋ, ನೀವು ಯಾವುದೋ ಒಂದು ಪುಸ್ತಕವನ್ನು ಓದ್ತಾ ಇದ್ರೇನೋ ಅಥವಾ ಏನಾದ್ರೂ ನೋಡ್ತಾ ಇದ್ರೆ ಅದ್ರ ಮುಖಾಂತರ ಸಂದೇಶವನ್ನು ಕೊಡ್ತಾರೆ. ಆಗ ಅದನ್ನ ಹಿಡಿದಿಟ್ಕೊಂಡು ಅದರಂತೆ ನಡ್ಕೊಂಡು ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ಕ್ವಶನ್ ಇದ್ರು ಅಂತಹ ಒಂದು ಏಂಜಲ್ ನಂಬರ್ಗಳು ಕಾಣಿಸ್ಕೊಂಡಾಗ ಅಥವಾ ಅಂತಹ ಸಮಯದಲ್ಲಿ ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕಿ, ಖಂಡಿತ ಅದಕ್ಕೆ ಪರಿಹಾರ ನಿಮ್ಮಲ್ಲೇ ಇರುತ್ತೆ, ನಿಮ್ಮ ಜೊತೆಲಿ ಇರ್ತಕ್ಕಂಥದ್ರಲ್ಲೇ ಇರುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ನಿಮ್ಮೆಲ್ಲರ ಈ ಒಂದು ವಿಶ್ವಾಸಕ್ಕೆ, ಪ್ರೀತಿಗೆ ಧನ್ಯವಾದಗಳು.